ಕಡೆ ಜಲಸಂಪನ್ಮೂಲ ಸಚಿವರು ಇವರು, ಅವರು ಈ ತರ ಹೇಳ್ತಾರೆ ಬೆಂಗಳೂರಿಗೆ ಮಳೆ ಬರ್ಲಿ ಅಂತ. ಸ್ವಾಮಿ ಬನ್ನಿ ಇಲ್ಲಿ, ಇಲ್ಲಿ ಹೊಸೂರು ರಸ್ತೆನಲ್ಲಿ ಕಾರು ಮ್ಯಾನ್ ಹೋಲ್ ಬಿದ್ದಿದೆ, ಮಳೆ ನೀರು ತುಂಬಿಕೊಂಡು ರೋಡಲ್ಲಿ ಹೋಗಕ್ಕಾಗದೆ. ಬನ್ನಿ ಡಿ ಕೆ ಶಿವಕುಮಾರ್ ಅವರೇ, ಇಲ್ಲಿ ಮ್ಯಾನ್ ಹೋಲ್ ನಿಮ್ ಕಾರ್ ಬಿದ್ರೆ ಹೆಂಗಿರುತ್ತೆ ಅಂತ ನೋಡಿ ಬನ್ನಿ. ಇಲ್ಲಿ ಮಾರತ್ತಳ್ಳಿಗೆ ಬನ್ನಿ, ನಿಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಹಿಂಗೆ ನೀರು ತುಂಬಿಕೊಂಡ್ರೆ ನಿಮ್ಗೆ ಹೆಂಗಿರುತ್ತೆ ಅಂತ ನೋಡಿ ಬನ್ನಿ. ಒಂದ್ ಕಡೆ ಅಲ್ಲಿ ಜಲಸಂಪನ್ಮೂಲ ಟಿ ಬಿ ಡ್ಯಾಮ್ಗೆ ಹೋಗ್ತಾರೆ, ಅಲ್ಲಿ ನಾವೇನು ಯಾವ ಅಧಿಕಾರಿಗಳ ವಿರುದ್ಧ ಏನು ಕ್ರಮ ತಗೊಳಲ್ಲ ಅಂತಾರೆ. ಇಲ್ಲಿ ಬರ್ತಾರೆ ಬೆಂಗಳೂರಿಗೆ ಮಳೆ ಬೇಕು ಅಂತ, ನೀವು ಬೆಚ್ಚಗ್ ಮನೇಲಿ ಕೂತ್ಕೊಂಡಿರ್ತೀರಾ ಡಿ ಕೆ ಶಿವಕುಮಾರ್ ಅವರೇ. ಹೊಸೂರು ರಸ್ತೆ ಜಲಾವೃತ ಆಗಿ ಎರಡು ಕಾರುಗಳು ಮ್ಯಾನ್ ಹೋಲ್ಗೆ ಬಿದ್ದಿದ್ದಾವೆ. Do you even realise the severity of the situation? ಉಪ ಮುಖ್ಯಮಂತ್ರಿಗಳಾಗಿ, ನಗರಾಭಿವೃದ್ಧಿ ಸಚಿವರಾಗಿ ಸುಮ್ಮನೆ ಮಾಧ್ಯಮಗಳ ಮುಂದೆ ಮೈಕ್ ಮುಂದೆ ಬಂದು ಬೆಂಗಳೂರಿಗೆ ಮಳೆ ಬೇಕು ಅಂತಿರಲ್ಲ ಸ್ವಾಮಿ. ಮಳೆ ಬಂದ್ರೆ ಅದನ್ನ ತಡ್ಕೊಳ್ಳೋ ಅಂತ, ಮ್ಯಾನೇಜ್ ಮಾಡೋ ಅಂತ, ಆ ನೀರ್ನ ಸೇವ್ ಮಾಡಿ ಇಟ್ಕೊಳ್ಳೋ ಅಂತ ಕೆಪಾಸಿಟಿ ಈ ನಗರಕ್ಕಿದ್ಯಾ? ನಿಮ್ಮ ಹೊಣೆಗಾರಿಕೆನ ನೀವು ಮಾಡ್ತಾ ಇದ್ದೀರಾ ಅಂತ ಬಹಳ ಕಟುವಾಗಿ ಪ್ರಶ್ನೆ ಮಾಡ್ಬೇಕಾಗತ್ತೆ. ನೋಡಿ, ಅಲ್ಲಿ ಮ್ಯಾನ್ ಹೋಲ್ಗೆ ಕಾರು ಬಿದ್ದು ಬಿಟ್ಟಿದೆ. ಅಲ್ಲಿ ಈಗ ಏನಾದ್ರೂ ಇನ್ನೂ ಏನೆಲ್ಲ ಅನಾಹುತ ಆಗಿದೆ ಅನ್ನೋದು ನಮ್ಗೆ ಇನ್ನಷ್ಟೇ ಗೊತ್ತಾಗ್ಬೇಕಾಗಿದೆ. ಈ ಎಲ್ಲ ಲಾಸ್ ಇದೆ ಅಲ್ಲ, ಈ ಈ ಒಂದು ನಷ್ಟ ಉಂಟಾಗಿದೆ ಅಲ್ಲ, ಇದಕ್ಕೆ ಯಾರು ಪರಿಹಾರ? Who is going to compensate? Update ಪಡ್ಕೊಂಡು ಪ್ರತಿನಿಧಿ ದೀಪ್ತಿ ತೋಳ್ಪಾಡಿ ಕನೆಕ್ಟ್ ಆಗಿದ್ದಾರೆ. ದೀಪ್ತಿ, ನಿಜಕ್ಕೂ ನಿಜಕ್ಕೂ ಆಶ್ಚರ್ಯ ಆಗತ್ತೆ. ಅಧಿಕ್ ಇವರು ಡಿ ಸಿ ಎಂ ಈ ತರ ಹೇಳಿಕೆ ಕೊಟ್ರೆ ಇನ್ನು ಅಧಿಕಾರಿಗಳು ಇನ್ನೆಷ್ಟು ಬೇಜವಾಬ್ದಾರಿತನದ ಹೇಳಿಕೆ ಕೊಡ್ತಾರೋ ಅನ್ಸುತ್ತೆ. ಆ ಕಾರು ಮ್ಯಾನ್ ಹೋಲ್ಗೆ ಬಿದ್ದಿದೆ ಅಲ್ಲ ದೀಪ್ತಿ, ಅಲ್ಲಿ ಇನ್ನೂ ಏನೆಲ್ಲ ಅನಾಹುತಗಳಾಗಿದೆಯಂತೆ? ನಿಮ್ಮ ಹತ್ರ ಈ ಕ್ಷಣಕ್ಕೆ ಏನ್ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ಅದೃಷ್ಟವಶಾತ್ ಆ ಕಾರ್ನಲ್ಲಿದ್ದಂತಹ ಇಬ್ಬರನ್ನ ರಕ್ಷಣೆ ಮಾಡಲಾಗಿದೆ. ರಾತ್ರಿ ನಡೆದಂತಹ ಘಟನೆ, ಸ್ಥಳೀಯರು ಕಾರನ್ನ ಮೇಲೆತ್ತಿ ಅದರೊಳಗಿರುವಂತಹ ಇಬ್ಬರನ್ನ ರಕ್ಷಣೆ ಮಾಡಿದ್ದಾರೆ. ಅಧಿಕಾರಿಗಳಾಗ್ಲಿ ಸಿಬ್ಬಂದಿಗಳಿಗಾಗ್ಲಿ ಬೆಳಿಗ್ಗೆ ತನಕ ಈ ವಿಚಾರನೆ ಗೊತ್ತಿಲ್ಲ. ಮ್ಯಾನ್ ಹೋಲು ಕೇವಲ ಅದು ಒಂದು ಭಾಗದಲ್ಲಿ ಮಾತ್ರ ಅಲ್ಲ, ಸಾಕಷ್ಟು ಬೆಂಗಳೂರಿನಾದ್ಯಂತ ಓಪನ್ ಆಗಿರುವಂತದ್ದು, ಅರ್ಧಂಬರ್ಧ ಕಾಮಗಾರಿ ನಡೆದಿರುವಂತದ್ದು. ಸಮಸ್ಯೆ ಇದ್ರೂ ಕೂಡ ಅಧಿಕಾರಿಗಳು ಗಾಢ ನಿದ್ದೆ ನಿದ್ರೆಯಲ್ಲಿದ್ದಾರೆ. ಕಮಿಷನರು ಮಾತೆತ್ತಿದ್ರೆ ಮಳೆಗಾಲಕ್ಕೆ ಪ್ರಿಪರೇಷನ್ ಮಾಡ್ಕೊಂತೀನಿ, ರೌಂಡ್ಸ್ ಹೋಗ್ತೀನಿ ಅಂತ. ಆದ್ರೆ ಇಂತಹ ಅನಾಹುತಗಳಾದಾಗ ಮಾತ್ರ ಅವ್ರು ಎಚ್ಚೆತ್ಕೊಳ್ಳುವಂಥದ್ದನ್ನ ನಾವು ನೋಡ್ತಾ ಇದೀವಿ. ಸದ್ಯಕ್ಕೆ ಇಬ್ಬರನ್ನ ರಕ್ಷಣೆ ಮಾಡಲಾಗಿದೆ. ಈಗ ಅಲ್ಲಿ ಮ್ಯಾನ್ ಹೋಲ್ ಅನ್ನ ಕ್ಲೋಸ್ ಮಾಡೋದಕ್ಕೆ ಸಿಬ್ಬಂದಿಗಳು ಬಂದಿದ್ದಾರೆ. ಶ್ರೀಲಕ್ಷ್ಮಿ.
Thank you Deepti ಡೀಟೇಲ್ಸ್ಗಾಗಿ.
ಜೊತೆಗೆ ಸ್ಥಳೀಯರು ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಮಾತಿಗೆ ಮಾತು ಬೆಳೆದಿದೆ. ಟೋಲ್ ಸಂಗ್ರಹ ಮಾಡ್ತಾ ಇರೋದು ಸ್ಥಳೀಯರಿಂದ. ಹೀಗಾಗಿ ಲಿಂಗ್ಲಾಪುರ ಗೇಟ್ ಬಳಿ ಈ ರೀತಿ ಹೈಡ್ರಾಮಾ ನಡೆದಿರೋದು. ಟೋಲ್ ಸಿಬ್ಬಂದಿಯ ವಿರುದ್ಧ ಸ್ಥಳೀಯರು ಸಂಗ್ರಾಮವನ್ನೇ ಸಾರಿದ್ದಾರೆ. ಕಡೂರು ತಾಲೂಕಿನಲ್ಲಿರುವಂತಹ ಲಿಂಗ್ಲಾಪುರ ಟೋಲ್, ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಬರುವಂತಹ ಟೋಲ್ ಇದು. ಸ್ಥಳೀಯರಿಂದ ಟೋಲ್ ಸಂಗ್ರಹ ಮಾಡ್ತಾ ಇರೋದಕ್ಕೆ ಅಲ್ಲಿನ ಸ್ಥಳೀಯರೆಲ್ಲ ಸೇರಿ ಈಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವನ್ ರೀಸೆಂಟ್ಲಿ ನಿತಿನ್ ಗಡ್ಕರಿ ಅವರು ಕೂಡ ಸೆಷನ್ ಅಲ್ಲಿ ಹೇಳ್ತಾ ಇದ್ರು, ಟೋಲ್ ಗೇಟ್ ನ ಅರವತ್ತು ಕಿಲೋಮೀಟರ್ ಸರೌಂಡ್ ಅಲ್ಲಿ ಸ್ಥಳೀಯರು ಯಾರಿರ್ತಾರೆ ಅವರು ಟೋಲ್ ಸಂಗ್ರಹ ಮಾಡುವಂತಿಲ್ಲ ಅಂತ. ಆದಾಗ್ಯೂ ಕೂಡ ಇವರು ಮಾಡ್ತಾ ಇರೋದೇ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ.
ರೋಡಿಗೆ ನಮ್ ಜಮೀನೇ ಕೊಟ್ಟು ನಾವು ದುಡ್ಡು ಕೊಟ್ಟಂಗಾಯ್ತು ನೋಡ್ರಿ.
ಅನಾಗರಿಕರಿಲ್ಲ, ನಾವು ಅಲ್ಲಿ ರೋಡ್ ಬಂದ್ ಮಾಡ್ತಿರ್ಲಿಲ್ಲ. ನಾವೇನಾಗ್ತಿದೆ ಅಂದ್ರೆ, ಏನಾದ್ರೂ ಒಂದ್ ಸಮಸ್ಯೆ ಕೇಳೋಣ ಅಂದ್ರೆ ಇಲ್ಲಿ ಯಾರು ರೂಢಾಗಿ ಬಿಹೇವ್ ಮಾಡಲ್ಲ.
ಏ ಹೊಡಿತಾರೆ ಸರ್.
ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ಚೇತನ್ ಪದ್ಮಶಾಲಿ. ಈಗ ಫೋನ್ ಸಂಪರ್ಕದಲ್ಲಿ. ಚೇತನ್, ಸ್ಥಳೀಯರು ಹೇಳ್ತಾ ಇದ್ದಾರೆ, ರಸ್ತೆಗಾಗಿ ನಮ್ ಜಮೀನನ್ನ ಕೊಟ್ವಿ, ಈಗ ನಮ್ ಜಮೀನು ಕಳ್ಕೊಂಡ್ವಿ, ಮತ್ತೆ ಇವರಿಗೆ ಟೋಲ್ಗೆ ದುಡ್ಡು ಕೊಡ್ಬೇಕು, ಇದ್ಯಾವ ನ್ಯಾಯ ಅಂತ. ಟೋಲ್ಗೆ ಸಂಬಂಧಪಟ್ಟಂತ ಆಡಳಿತವ್ರು ಏನ್ ಹೇಳ್ತಾರೆ, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ?
ಶ್ರೀಪಾದ್, ಈ ಒಂದು ಏನು ಲಿಂಗ್ಲಾಪುರ ಗೇಟ್ ಏನು ಇದೆ ಅಲ್ಲಿ ಸಮೀಪ ಮಾಡಿರುವಂತಹ ಟೋಲ್ನ ವಿವಾದ ಇವತ್ತಿನಿಂದ ಅಲ್ಲ, ಸುಮಾರು ಒಂದು ಒಂದೂವರೆ ತಿಂಗಳಿಂದ ನಿರಂತರವಾಗಿ ಕೂಡ ನಡೀತಾ ಇದೆ. ಇವತ್ತು ಆ ಆಕ್ರೋಶ ಕೂಡ ಹೆಚ್ಚಾಗಿರುವಂತ ರೈತರು ಪ್ರತಿಭಟನೆ ಹಂತಕ್ಕೆ ಕೂಡ ತಲುಪಿದ್ದಾರೆ. ಅಂದ್ರೆ ಸುತ್ತಮುತ್ತವರು ಕೂಡ ಸಾಕಷ್ಟು ಜಮೀನುಗಳನ್ನ ಕೊಟ್ಟಿದ್ದಾರೆ. ಏನು ರಾಷ್ಟ್ರೀಯ ಹೆದ್ದಾರಿ ಏನಿದೆ, ತುಮಕೂರು ಹೊನ್ನಾವರ ಏನಿದೆ, ಅದಕ್ಕೆ ಬಹುತೇಕ ಏನು ಚಿಕ್ಕಮಗಳೂರು ಭಾಗದ ಬಾಣಾವರದಿಂದ ಹಿಡಿದು ತರೀಕೆರೆವರೆಗೂ ಕೂಡ ರೈತರು ಜಮೀನನ್ನು ಕೊಟ್ಟಿರುವಂತದ್ದು, ಅಂದ್ರೆ ಪರ್ಯಾಯ ರಸ್ತೆಗಳನ್ನ ಹೆಚ್ಚಾಗಿ ಮಾಡಿರುವಂತದ್ದು. ಹೀಗಾಗಿ ರೈತರು ಒಂದು ಆರೋಪವನ್ನು ಮಾಡ್ತಿರೋದು, ನಾವ್ ಯಾಕೆ ಟೋಲ್ ಅನ್ನ ಕಟ್ಟಬೇಕು ಅಂತ. ಒಂದು ಏನು ಲಿಂಗ್ಲಾಪುರ ಗೇಟ್ ಅಂದ್ರೆ ಬಾಣಾವರ ಸಮೀಪ ಬರುತ್ತೆ, ಅಲ್ಲಿಂದ ಕಡೂರಿಗೆ ಕೇವಲ ಹದಿನಾಲ್ಕು ಕಿಲೋಮೀಟರ್ ಆಗುತ್ತೆ. ನಿತ್ಯ ಏನಿದೆ ಇವರು ಕಡೂರನ್ನೇ ಅವಲಂಬಿಸಬೇಕು, ಆದ್ರೆ ನಿತ್ಯ ಹೋಗೋ ಸಂದರ್ಭದಲ್ಲಿ ನಾವು ಟೋಲ್ ಅನ್ನ ಕೊಡಬೇಕು ಒಂದು. ಮತ್ತೆ ಈ ಕಾಮಗಾರಿ ಪೂರ್ಣ ಕೂಡ ಆಗಿಲ್ಲ, ಅಂದ್ರೆ ಹೆದ್ದಾರಿ ಪೂರ್ಣ ಆಗಿದ್ರೆ ಬೇರೆ ಲೆಕ್ಕಾಚಾರ ಇರ್ತಿತ್ತು. ಆದ್ರೆ ಇನ್ನೂ ಕೂಡ ಹೊನ್ನಾವರ ಹೈವೇ ಏನಿದೆ ಅದು ಕೂಡ ಪೂರ್ಣ ಆಗಿಲ್ಲ, ಕಾಮಗಾರಿ ನಡೀತಾ ಇದೆ. ಕಾಮಗಾರಿ ನಡೆಯೋ ಸಂದರ್ಭದಲ್ಲಿ ಟೋಲ್ ಅನ್ನು ಯಾಕೆ ತೆಗೆದುಕೊಳ್ತೀರಾ ಅನ್ನುವಂಥದ್ದು ಒಂದು ಆರೋಪ. ಮತ್ತೆ ಎರಡನೇದಾಗಿ ಈಗಾಗಲೇ ಏನೋ ಒಂದು ಆಧಾರ್ ಕಾರ್ಡ್ ಇದ್ರೆ ಏನೋ ಅರವತ್ತು ಕಿಲೋಮೀಟರ್ ಸ್ಥಳೀಯರು ಏನು ಟೋಲ್ ಕೊಡಬಾರ್ದು ಅನ್ನೋ ಒಂದು ಆದೇಶ ಕೂಡ ಇದೆ, ಅದನ್ನು ಕೂಡ ಉಲ್ಲಂಘನೆ ಆಗ್ತಿದೆ ಅನ್ನುವಂಥದ್ದು ಮತ್ತೊಂದು ಆರೋಪ. ಈಗಾಗಲೇ ಖಡಕ್ ಎಚ್ಚರಿಕೆಯನ್ನು ಕೂಡ ಟೋಲ್ನವರಿಗೆ ಕೊಟ್ಟಿದ್ದಾರೆ. ಒಂದು ವೇಳೆ ನೀವು ಟೋಲ್ನೇ ಸಂಗ್ರಹ ಮಾಡಬೇಕು ಅನ್ನೋದಾದ್ರೆ ನಮಗೆ ಸರ್ವಿಸ್ ರಸ್ತೆಯನ್ನು ಮಾಡಿ, ನಾವು ಟೋಲ್ ಏನು ನಿಮ್ಮ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಾವು ಓಡಾಡೋದಿಲ್ಲ, ನಮಗೆ ಸರ್ವಿಸ್ ರಸ್ತೆ ಮಾಡಿಕೊಡುವಂತ ಆಗ್ರಹವನ್ನು ಮಾಡಿದರೆ ಸದ್ಯಕ್ಕೆ ಈಗ ಕಡೂರು ಪೊಲೀಸರು ಕೂಡ ಭೇಟಿ ನೀಡಿರುವಂತದ್ದು. ಮತ್ತೆ ಅಲ್ಲಿ ಏನು ಪ್ರತಿಭಟನಾಕಾರರಿದ್ದಾರೆ ಸದ್ಯಕ್ಕೆ ಅವರನ್ನ ಒಂದು ಮನವೊಲಿಸಿ ಕೂಡ ಯತ್ನ ಯತ್ನ ಮಾಡಿದ್ದಾರೆ ಮತ್ತು ಮನವೊಲಿಸಿದ್ದಾರೆ. ಇನ್ನು ಈ ಘಟನೆ, ಈ ರೀತಿಯ ಒಂದು ವಿವಾದಗಳು ಏನು ಒಂದೂವರೆ ತಿಂಗಳ ನಿರಂತರವಾಗಿ ನಡೀತಾ ಇದೆ, ಮುಂದೆ ಯಾವ ಹಂತಕ್ಕೆ ತಲುಪುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗತ್ತೆ Shripad.
Okay, thank you Chetan ಮಾಹಿತಿಗಾಗಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Republic Kannada, ನಾನು ಶ್ರುತಿ. ಮೂರು ರಾಜ್ಯ, ನಮ್ಮ ರಾಜ್ಯದ ನಾಲ್ಕು ಜಿಲ್ಲೆಯ ಜೀವನಾಡಿಯಾಗಿರುವ ತುಂಗಭದ್ರಾ ಜಲಾಶಯದ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ ಆಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನೇಕ ಪ್ರಶ್ನೆಗಳಿವೆ. ಈ ಅನಾಹುತಕ್ಕೆ ಹೊಣೆ ಯಾರು ಅನ್ನೋದೇ ಪ್ರಶ್ನೆ. ಟಿಬಿ ಡ್ಯಾಮ್ ಡ್ಯಾಮೇಜ್ಗೆ ಕಾರಣ ಯಾರು? ಯಾರ ನಿರ್ಲಕ್ಷ್ಯದಿಂದ ಅನ್ನದಾತರಿಗೆ ಕಂಟಕ ಎದುರಾಗಿದೆ? ಅದೇ ತುಂಗಭದ್ರಾ ಜಲಾಶಯ ನಂಬಿಕೊಂಡಿರುವಂತಹ ರೈತರು ಈಗ ಸಂಕಷ್ಟದ ಪರಿಸ್ಥಿತಿ ಎದುರಿಸಬೇಕು. ನಾಳೆ ಡ್ಯಾಮ್ಗೆ ಬಾಗಿನ ಸಲ್ಲಿಸಬೇಕಾಗಿತ್ತು ಸಿಎಂ ಸಿದ್ದರಾಮಯ್ಯನವರು. ಸಿಎಂಗಾಗಿ ಡ್ಯಾಮ್ ಭರ್ತಿ ಮಾಡಿದ್ರು ಅಧಿಕಾರಿಗಳು.
ಡ್ಯಾಮ್ನಲ್ಲಿ ಒಳಹರಿವು ಹೆಚ್ಚಾಗಿ ಕ್ರಸ್ಟ್ ಗೇಟ್ ಕಟ್ ಆಗಿದೆ ಅನ್ನುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಡ್ಯಾಮ್ನಿಂದ ಮೊದಲೇ ನೀರು ಬಿಟ್ಟಿದ್ರೆ ಅಪಾಯ ಆಗ್ತಾ ಇರ್ಲಿಲ್ಲ ಅನ್ನುವಂತಹ ವಿಚಾರ ಬೆಳಕಿಗೆ ಬಂದಿದೆ. ನೀರಿನ ಒತ್ತಡ ಕಡಿಮೆಯಾಗಿ ಗೇಟ್ ಕಟ್ ಆಗಿದೆ. ಅಂದ್ರೆ ಯಾವಾಗ ನೀರ್ ಫ್ಲೋ ಆಚೆ ಹೋಗ್ತಾ ಇತ್ತು ಆಗ ನೀರಿನ ರಭಸ ಕಡಿಮೆ ಆಗಿ ಆ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ ಆಗೋದನ್ನ ತಡೆಗಟ್ಟಬಹುದಿತ್ತು ತಡೆಗಟ್ಟಬಹುದಾಗಿತ್ತು ಅಧಿಕಾರಿಗಳು. ಸಿಎಂ ಬರ್ತಾರೆ, ಬಾಗಿನ ಅರ್ಪಣೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಜಲಾಶಯವನ್ನ ಕಂಪ್ಲೀಟ್ ಆಗಿ ಭರ್ತಿ ಮಾಡಿದ್ದೆ ಈ ಅನಾಹುತಕ್ಕೆ ಕಾರಣ ಅನ್ನುವಂತಹ ವಿಚಾರವನ್ನ ತಜ್ಞರು ಹೇಳ್ತಿದ್ದಾರೆ. ಇವತ್ತಿನ ದೃಶ್ಯಗಳು ತುಂಗಭದ್ರಾ ಜಲಾಶಯ ಹೀಗ್ ನೋಡೋದಕ್ಕೆ ಸಿಗ್ತಾ ಇದೆ. ಗೇಟ್ ನಂಬರ್ ಹತ್ತೊಂಬತ್ತು ಅದೇ ಕ್ರಸ್ಟ್ ಗೇಟ್ನ ಚೈನ್ ಲಿಂಕ್ ಕಟ್ ಆಗಿರೋದ್ರಿಂದ ಅಪಾರ ಪ್ರಮಾಣದಲ್ಲಿ ನೀರು ತುಂಬಿ ಹರಿತಾ ಇದೆ. ಈಗ ಪ್ರಶ್ನೆ ಇರೋದು ಇಪ್ಪತ್ತು ಅಡಿ ಖಾಲಿ ಮಾಡಬೇಕು, ಆದ್ರೆ ಇಪ್ಪತ್ತು ಅಡಿ ಖಾಲಿ ಆಗೋಷ್ಟೊತ್ತಿಗೆ ಒಳಹರಿವು ಕೂಡ ಹೆಚ್ಚಳ ಆಗ್ಬಿಟ್ರೆ ಕಾರಣ ಈಗ ಸತತವಾಗಿ ಮಳೆ ಆಗ್ತಾ ಇದೆ. ಆ ಮಳೆ ಮುಂದುವರಿತಾ ಹೋದ್ರೆ ಜಲಾಶಯಕ್ಕೆ ಒಳಹರಿವು, ನೀವು ಹೊರಹರಿವು ಬಿಡ್ತಾ ಇದ್ರು ಕೂಡ ಒಳಹರಿವು ಇದ್ರೆ ಅದನ್ನ ಖಾಲಿ ಮಾಡುದು ಕೂಡ ಸವಾಲಾಗತ್ತೆ ಅಂತ. ಬರೀ ಮೂರರಿಂದ ನಾಲ್ಕು ದಿನ ಅಲ್ಲ, ಮೋಸ್ಟ್ಲಿ ಹದಿನೈದರಿಂದ ಇಪ್ಪತ್ತು ದಿನ ಕೂಡ ತೆಗೆದುಕೊಳ್ಬಹುದು ನೀರ್ ಖಾಲಿಯಾಗಿ ಹೊಸ ಗೇಟ್ ಅಳವಡಿಕೆ ಮಾಡೋದಕ್ಕೆ. ಬಟ್ ರೈತರ ಸಂಕಷ್ಟದ ಪರಿಸ್ಥಿತಿಗಳು ಹೇಗಪ್ಪ ಅಂತ ಅಂದ್ರೆ, ಇದೇ ಜಲಾಶಯ ನಂಬ್ಕೊಂಡಂತಹ ರೈತರು, ನಾಲ್ಕು ಜಿಲ್ಲೆಗಳ ರೈತರು ಕೃಷಿಗೆ ಕುಡಿಯೋದಕ್ಕೆ ಇದೇ ನೀರನ್ನ ನಂಬ್ಕೊಂಡಿದ್ರು. ಈಗ ನೀರ್ ಖಾಲಿ ಆಗ್ತಾ ಇರೋದು ನೋಡಿ ಸಂಕಷ್ಟದಲ್ಲಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನನ್ನ ಸಹೋದ್ಯೋಗಿ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ನಾಗೇಂದ್ರ ಬಾಬು, ಮೊನ್ನೆಯಿಂದಲೂ ಕೂಡ ಪ್ರಶ್ನೆ ಕಾಡ್ತಾ ಇದ್ದಿದ್ದು ಈ ಅನಾಹುತಕ್ಕೆ ಕಾರಣ ಏನು, ಸರಿಯಾಗಿ ಮೇಂಟೆನೆನ್ಸ್ ಆಗ್ತಾ ಇರ್ಲಿಲ್ವಾ ಅಥವಾ ಸರಿಯಾಗಿ ನಿರ್ವಹಣೆ ಆಗ್ಲಿಲ್ಲ ಅನ್ನುವಂತ ಪ್ರಶ್ನೆಗೆ ಈಗ ಸಿಗ್ತಾ ಇರುವಂತಹ ಮಾಹಿತಿ, ಸಿಎಂ ಬರ್ತಾರೆ ಅನ್ನೋ ಕಾರಣಕ್ಕೆ ನೀರು ಸಂಗ್ರಹ ಆಯ್ತು, ಹೊರಹರಿವು ಇರ್ಲೇ ಇಲ್ಲ, ಆ ಕಾರಣದಿಂದ ನೀರಿನ ಫೋರ್ಸ್ ಹೆಚ್ಚಾಗಿ ಚೈನ್ ಲಿಂಕ್ ಕಟ್ ಆಗಿದೆ ಅನ್ನುವಂತಹ ವಿಚಾರ. ತಜ್ಞರು ಯಾವ ರೀತಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ, ಯಾರು ಹೊಣೆ, ಯಾರು ಜವಾಬ್ದಾರರು ಇದಕ್ಕೆ ಅಂತ?